Hi friends, welcome back to my channel Cookwith Kanchana YouTube ಚಾನಲ್ಗೆ ಸ್ವಾಗತ. ಬರ್ರಿ, ಇವತ್ತು ಉತ್ತರ ಕರ್ನಾಟಕದ ಫೇಮಸ್ ಆದಂಥ ತುಪ್ಪದ ಅವಲಕ್ಕಿಯನ್ನು ಹೇಗೆ ಮಾಡೋದಂತ ನೋಡೋಣ. ಅದಕ್ಕಿಂತ ಮುಂಚೆ ದಿನಾಲೂ ಒಂದೇ ರೀತಿಯಾಗಿ ಅವಲಕ್ಕಿಯನ್ನು ಮಾಡ್ಕೊಂಡು ತಿನ್ನೋದ್ರಿಂದ ಬೇಜಾರಾಗಿರುತ್ತೆ. ಈ ರೀತಿ ವೆರೈಟಿಯಾಗಿ, ಸ್ಪೈಸಿಯಾಗಿ ಮತ್ತು ಮನೆಯಲ್ಲೇ ಸಿಂಪಲಾಗಿ ಮತ್ತು ಸಂಜೆ ಟೈಮಲ್ಲಿ ಅಥವಾ ಬ್ರೇಕ್ಫಾಸ್ಟ್ ಟೈಮಲ್ಲಿ ಈ ರೀತಿಯಾಗಿ ತುಪ್ಪದ ಅವಲಕ್ಕಿಯನ್ನು ಮಾಡ್ಕೊಂಡು ತಿಂದರೆ ರುಚಿ ಅಂತೂ ಸೂಪರ್ ಡೂಪರ್ ಆಗಿರುತ್ತೆ. ಅದನ್ನು ಕಡಿಮೆ ಸಮಯದಲ್ಲೇ ಮಾಡ್ಬೋದು, ಜಾಸ್ತಿ ಏನು ಟೈಮ್ ಹಿಡಿಯಲ್ಲ ಮತ್ತು ತಿನ್ನೋಕ್ಕೂ ಸೂಪರಾಗಿರುತ್ತೆ ಮತ್ತು ರುಚಿ ಅಂತೂ ಸಖತ್ತಾಗಿ ಬರುತ್ತೆ. ಅಲ್ಲದೇ ಮತ್ತು ಇದು ತುಪ್ಪದಲ್ಲಿ ಮಾಡಿರೋದ್ರಿಂದ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಇದು ದೊಡ್ಡವ್ರು ಹಿಡಿದು ಸಣ್ಣವ್ರವರೆಗೂ ಎಲ್ಲರಿಗೂ ಇಷ್ಟ ಆಗುವಂಥ ರೆಸಿಪಿಯಾಗಿದೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ 1 ಕಪ್ ಆಗೋಷ್ಟು ಪೇಪರ್ ಅವಲಕ್ಕಿ ತೊಗೊಂಡಿದ್ದೀನಿ. ಇದು ಗಟ್ಟಿ ಅವಲಕ್ಕಿ ಅಲ್ಲ. ನೆಕ್ಸ್ಟು ನಾನಿಲ್ಲಿ ಸಾಸಿವೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅದಕ್ಕೇ 2 ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿರೋದು ಮತ್ತು ಕೊತ್ತಂಬರಿ. ನಾನಿಲ್ಲಿ 6 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನೆಕ್ಸ್ಟು ಶೇಂಗಾ ಮತ್ತು ಸಾಸಿವೆ ಮತ್ತು ಅದಕ್ಕೇ ಕರಿಬೇವು ಸೊಪ್ಪು. ನೆಕ್ಸ್ಟು ನಾನಿಲ್ಲಿ 5 ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ ತೊಗೊಂಡಿದ್ದೀನಿ. ನೆಕ್ಸ್ಟು 10ರಿಂದ 12 ಗೋಡಂಬಿ ತೊಗೊಂಡೀನಿ. ನೆಕ್ಸ್ಟು ಸೇವು, ಇದು ಹಸಿಕಾಯಿ ತುರಿ. ನೆಕ್ಸ್ಟು ಇದು ತೆಂಗಿನಕಾಯಿ ಹಾಲು, ಅಂದರೆ ತೆಂಗಿನ ಹಾಲಿಂದನೇ ಅವಲಕ್ಕಿನ ಕಲಿಸ್ಕೋಬೇಕು. ಇವಾಗ ನೆಕ್ಸ್ಟು ನಾನಿಲ್ಲಿ 1 ಕಪ್ ಆಗೋಷ್ಟು ಕಚ್ಚಾ ಅವಲಕ್ಕಿ ತೊಗೊಂಡಿದ್ದೆ, ಅಂದರೆ ಪೇಪರ್ ಅವಲಕ್ಕಿ ತೊಗೊಂಡಿದ್ದೆ. ಇದು ಕಚ್ಚಾ ಅವಲಕ್ಕಿ ಅಂತಲೂ ಕೂಡ ಕರೀತಾರೆ. ಇದನ್ನು ಇವಾಗ ತಟ್ಟೆಗೆ ಹಾಕೋತಾ ಇದ್ದೀನಿ. ನಾನಿಲ್ಲಿ ತೆಂಗಿನ ಹಾಲಿಂದಾನೇ ಇದನ್ನು ಅವಲಕ್ಕಿನ ಸ್ವಲ್ಪ ಸ್ವಲ್ಪ ಈ ರೀತಿ ಕಲಿಸ್ತಾ ಇದ್ದೀನಿ. ಬೇಕಾದರೆ ನೀವು ನೀರಿಂದನೂ ಕೂಡ ಕಲಿಸ್ಕೋಬೋದು, ಜಾಸ್ತಿ ನೀರು ಹಾಕಿ ಕಲಿಸ್ಕೋಬೇಡಿ. ಇವಾಗ ಈ ಥರ ಎಲ್ಲನೂ ಸ್ವಲ್ಪ ಸ್ವಲ್ಪ ಹಾಕಿ ಕಲಿಸ್ಕೋಬೇಕು. ಜಾಸ್ತಿ ನೀರು ಹಾಕಿ ಕಲಸಿದ್ರೆ ಮತ್ತದು ಅವಲಕ್ಕಿ ಥರ ಬರುತ್ತೆ ಮತ್ತು ಮಿಜ್ಜೆ ಆಗುತ್ತೆ. ಅದಕ್ಕೋಸ್ಕರ ಇದು ಪೇಪರ್ ಅವಲಕ್ಕಿ ಅಲ್ವಾ, ಭಾಳ ತೆಳುವಾಗಿರುತ್ತೆ. ಅದಕ್ಕಾಗಿ ಇವಾಗ ಸ್ವಲ್ಪ ಸ್ವಲ್ಪ ಆಗಿಯೇ ನಾನು ಅವಲಕ್ಕಿನ ಚೆನ್ನಾಗಿ ಈ ರೀತಿ ಕಲಿಸ್ಕೊಂಡು ತೊಗೊಂಡಿದ್ದೀನಿ. ಮಿಜ್ಜೆ ಥರ ಮಾಡೋಕ್ಕೆ ಹೋಗಬೇಡಿ, ಟೇಸ್ಟ್ ಚೆನ್ನಾಗಿ ಬರಲ್ಲ. ಇವಾಗ ನೆಕ್ಸ್ಟು ಗ್ಯಾಸ್ ಆನ್ ಮಾಡಿಬಿಟ್ಟು ಒಂದು ಪಾತ್ರೆ ಇಟ್ಟಿದ್ದೆ. ಅದು ಕಾದ ನಂತರ ಅದಕ್ಕೆ 4 ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ತಾಯಿದ್ದೀನಿ ನಾನಿಲ್ಲಿ. ನೋಡಿ, ಇದು ಆಕಳು ತುಪ್ಪ. ನೀವು ಯಾವ ಬೇಕಾದರೂ ತುಪ್ಪನೂ ಹಾಕ್ಬೋದು, ಇಲ್ಲಾಂದರೆ ತುಪ್ಪ ಇಲ್ಲ ಅಂತಂದರೆ ಎಣ್ಣೆನೂ ಹಾಕ್ಬೋದು. ಬಟ್ ನಿಮಗೆ ತುಪ್ಪದ ಅವಲಕ್ಕಿ ಮಾಡ್ತಾಯಿದ್ರೆ ತುಪ್ಪ ಕಂಪಲ್ಸರಿ ಹಾಕಲೇಬೇಕು. ಅದ್ರ ಟೇಸ್ಟು ಚೆನ್ನಾಗಿ, ಅಂದರೆ ಅದ್ರ ಟೇಸ್ಟು ಡಬ್ಬಲಾಗಿ ಬರುತ್ತೆ ಇನ್ನೂ ಕೂಡ. ಅದಕ್ಕೋಸ್ಕರ ಇವಾಗ ನಾನು ಶೇಂಗಾ ಹಾಕ್ತಾಯಿದ್ದೀನಿ. ಶೇಂಗಾನ ಸ್ವಲ್ಪ ಕ್ರಿಸ್ಪಿ ಆಗೋವರೆಗೂ ಈ ರೀತಿ ಹುರ್ಕೋತಿದ್ದೀನಿ. ಅದಕ್ಕೆ ನಾನಿಲ್ಲಿ 10ರಿಂದ 15 ಆಗುವಷ್ಟು ಗೋಡಂಬಿನ ತೊಗೊಂಡಿದ್ದೆ.
ಅದನ್ನು ಕೂಡ ಸ್ವಲ್ಪ ಹೊಂಬಣ್ಣ ಬರೋವರೆಗೂ ಸ್ವಲ್ಪ ಬಾಡಿಸ್ಕೋಬೇಕು. ಇವಾಗ ಎಲ್ಲನೂ ಚೆನ್ನಾಗಿ ಬಾಡಿದ್ದಾವೆ, ಅಂದರೆ ಹುರಿದಿದ್ದಾವೆ ಕರೆಕ್ಟಾಗಿ. ಮತ್ತು ಸ್ವಲ್ಪ ಕೆಂಪು ಬಣ್ಣ ಬರಬೇಕು, ಅದಕ್ಕೋಸ್ಕರ, ಅಂದರೆ ತಿನ್ನೋಕ್ಕೂ ಕೂಡ ಕ್ರಿಸ್ಪಿಯಾಗಿ ಬರುತ್ತೆ. ಇವಾಗ ಶೇಂಗಾ ಮತ್ತು ಗೋಡಂಬಿ ಚೆನ್ನಾಗಿ ಹುರಿದಿದ್ದಾವೆ. ಇವನ್ನ ತಟ್ಟೆ ತಗೊಳ್ಳೋಣ ಬನ್ನಿ. ನೋಡಿ, ಎಲ್ಲನೂ ಕೂಡ ಸ್ವಲ್ಪ ಹೊಂಬಣ್ಣ ಬಂದಿದ್ದಾವೆ. ಹೊಂಬಣ್ಣ ಬರೋವರೆಗೂ ಮಾತ್ರ ಇದನ್ನು ಹುರ್ಕೋಬೇಕು. ನೆಕ್ಸ್ಟು ಇವಾಗ ಉಳಿದಿರೋಂಥ ತುಪ್ಪದಲ್ಲೇ ನಾನು ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಕೂಡ ಸ್ವಲ್ಪ ಚಟಪಟ ಅನ್ನಬೇಕು. ನೆಕ್ಸ್ಟು ಅದಕ್ಕೇ ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಕೂಡ ಸ್ವಲ್ಪ ಚಟಪಟ ಚಟಪಟ ಅನ್ನಬೇಕು. ನೆಕ್ಸ್ಟು ಈರುಳ್ಳಿ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಮೀಡಿಯಮ್ ಸೈಜು 2 ಈರುಳ್ಳಿ ತೊಗೊಂಡಿದ್ದೆ, ಸಣ್ಣದಾಗಿ ಕಟ್ ಮಾಡಿಬಿಟ್ಟು. ನೀವು ಬೇಕಾದರೆ ಸ್ಲೈಸ್ ಸ್ಲೈಸಾಗಿ ಕೂಡ ಕಟ್ ಮಾಡಿ ಹಾಕೋಬೋದು. ಇವಾಗ ಸ್ವಲ್ಪ ಎಲ್ಲನೂ ಹುರಿತಾ ಇದ್ದೀನಿ, ಚೆನ್ನಾಗಿ ಬಾಡಿಸ್ಕೋಬೇಕು ಈರುಳ್ಳಿನ. ಜಾಸ್ತಿ ಏನು ಹುರ್ಕೋಬೇಕಂತೇನಿಲ್ಲ ಈರುಳ್ಳಿ, ಏನಕ್ಕಂದರೆ ಸ್ವಲ್ಪ ಈ ಅವಲಕ್ಕಿಯಲ್ಲೇ ಬಾಯಲ್ಲಿ ತಿನ್ನೋಕ್ಕೆ ಸ್ವಲ್ಪ ಕ್ರಿಸ್ಪಿಯಾಗಿದ್ದರೆ ಸಾಕು. ಅದಕ್ಕೆ ನಾನು 6 ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಖಾರ ಬಿಡುವವರೆಗೂ ಮಾತ್ರ ಹುರ್ಕೋಬೇಕು, ಜಾಸ್ತಿ ಏನು ಹುರ್ಕೋಬೇಕಂತೇನಿಲ್ಲ. ಮೆಣಸಿನ್ಕಾಯಿ ಕೂಡ ಸ್ವಲ್ಪ ನೋಡಿ ಈ ರೀತಿಯಾಗಿ ಹುರ್ಕೊಂಡ್ರೆ ಆಯಿತು. 2 ನಿಮಿಷ ಇದು ನಾನು ಬೇಯಕ್ಕೆ ಬಿಡ್ತೀನಿ. ಇವಾಗ ನೆಕ್ಸ್ಟು ಅದಕ್ಕೇ ಕರಿಬೇವು ಸೊಪ್ಪು ಹಾಕ್ತಾಯಿದ್ದೀನಿ. ಕರಿಬೇವು ಸೊಪ್ಪು ಕೂಡ ಸ್ವಲ್ಪ ಕ್ರಿಸ್ಪಿ ಆಗೋವರೆಗೂ ಹುರ್ಕೋಬೇಕು ಚೆನ್ನಾಗಿ. ಇವಾಗ ಹುರಿದಿದ್ದಾಗಿದೆ. ನೆಕ್ಸ್ಟ್ ಅದಕ್ಕೆ ನಾನಿಲ್ಲಿ ಕಲಸಿರೋಂಥ ಅವಲಕ್ಕಿನ ಹಾಕ್ತಾಯಿದ್ದೀನಿ. ಪೇಪರ್ ಅವಲಕ್ಕಿ, ಇದು ಗಟ್ಟಿ ಅವಲಕ್ಕಿ ಅಲ್ಲ. ನೋಡಿ, ಎಲ್ಲನೂ ಹಾಕಿ ಸ್ವಲ್ಪ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀರೋ, ಎಷ್ಟು ಚೆನ್ನಾಗಿ ಟೈಮ್ ಕೊಟ್ಟು ಮಾಡ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ ಈ ರೆಸಿಪಿ. ಬಟ್ ಕಡಿಮೆ ಸಮಯದಲ್ಲೇ ಮಾಡ್ಕೋಬೋದು, ಜಾಸ್ತಿ ಟೈಮ್ ಏನು ಹಿಡಿಯಲ್ಲ. ಇವಾಗ ಅದಕ್ಕೇ ತುರಿದಿರೋಂಥ ಹಸಿ ಕೊಬ್ಬರಿ ಹಾಕ್ತಾಯಿದ್ದೀನಿ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಹಾಕಿ ಎಲ್ಲನೂ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಈ ರೀತಿಯಾಗಿ. ನೋಡಿ, ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿದ ಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನಾನಿಲ್ಲಿ 1 ಟೇಬಲ್ ಸ್ಪೂನ್ ಆಗೋಷ್ಟು ಉಪ್ಪು ಹಾಕಿದ್ದೀನಿ. ನೀವು ಯಾವ ಅಳತೆಯಿಂದ ಮಾಡ್ತಿದ್ದೀರೋ ಆ ಅಳತೆ ತಕ್ಕಷ್ಟು ಉಪ್ಪು ಹಾಕಿ ಮಾಡ್ಕೋಬೋದು. ಇದನ್ನು ಚೆನ್ನಾಗಿ ಈ ರೀತಿ ಮತ್ತೆ ಮಿಕ್ಸ್ ಮಾಡ್ತಿದ್ದೀನಿ. ಇವಾಗ ರೆಡಿಯಾಗಿದೆ. ಇದಕ್ಕೇ ನಾನು ಹುರಿದಿರೋಂಥ ಗೋಡಂಬಿ ಮತ್ತು ಶೇಂಗಾ ಹಾಕ್ತಾಯಿದ್ದೀನಿ. ಕೊನೆಗೆ ಏನಕ್ಕೆ ಶೇಂಗಾ ಹಾಕ್ತಿದ್ದೀನಿ ಅಂತಂದರೆ, ಇದು ಎಲ್ಲ ಹಾಕುವಾಗಲೇ ಹಾಕಿದ್ರೇ ಇವು ಸಪ್ಪೆ ಸಪ್ಪೆ ಅಂತ ಬರುತ್ತೆ, ಮೆತ್ತ ಮೆತ್ತಗೆ ಬರುತ್ತೆ. ಅದಕ್ಕೋಸ್ಕರ ಕೊನೆಗೆ ಹಾಕಿದರೆ ಬಾಯಲ್ಲಿ ತಿನ್ನೋಕ್ಕೆ ಕ್ರಿಸ್ಪಿಯಾಗಿ ಬರುತ್ತವೆ. ಅದಕ್ಕೋಸ್ಕರ ಇವಾಗ ರೆಡಿಯಾಗಿದೆ ತುಪ್ಪದ ಅವಲಕ್ಕಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ತಟ್ಟೆಗೆ ಸರ್ವ್ ಮಾಡ್ಕೊಳ್ಳೋಣ ಬನ್ನಿ. ಎಲ್ಲನೂ ಕೂಡ ನಾನಿಲ್ಲಿ ತಟ್ಟೆಗೆ ಸರ್ವ್ ಮಾಡ್ತಾಯಿದ್ದೀನಿ, ಹಾಕ್ತಾಯಿದ್ದೀನಿ. ಸಖತ್ತಾಗಿ ಬಂದಿದೆಯಲ್ಲ.
ಎಲ್ಲನೂ ಹಾಕಿದ ಮೇಲೆ ಅದಕ್ಕೆ ನಾನು ಸ್ವಲ್ಪ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಇದಕ್ಕೆ ಮೇನ್ ಅಂತಂದರೆ ತುಪ್ಪ ಮತ್ತು ಕಾಯಿ ತುರಿ ಹಾಕೋದ್ರಿಂದನೇ ಇದು ತುಪ್ಪದ ಅವಲಕ್ಕಿ ಅಂತ ಫೇಮಸ್ ಆಗಿದೆ. ನೆಕ್ಸ್ಟು ಅದಕ್ಕೇ ಹುರಿದಿರೋಂಥ ಎಲ್ಲನೂ ಹಾಕಿದ ಮೇಲೆ ಇವಾಗ ರೆಡಿಯಾಗಿದೆ. ಅದಕ್ಕೇ ನಾನಿಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇವಾಗ ಹೋಟೆಲ್ ರೀತಿಗಿಂತಲೂ ರುಚಿಯಾಗಿರುವಂಥ ತುಪ್ಪದ ಅವಲಕ್ಕಿನೇ ಮನೆಯಲ್ಲೇ ಮಾಡ್ಕೋಬೋದು ಈಸಿಯಾಗಿ, ಮತ್ತು ಆರೋಗ್ಯಕ್ಕೂ ಕೂಡ ಒಳ್ಳೆಯದು ತುಪ್ಪ ತಿನ್ನೋದ್ರಿಂದ. ನೆಕ್ಸ್ಟು ಅದಕ್ಕೆ ನಾನಿಲ್ಲಿ ಸೇವ್ ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿಯಾಗಿ ಸೇವ್ ಹಾಕಿದರೆ ನೀವು ಹೋಟೆಲ್ಗೆ ಹೋಗೋದಂತೂ ಮರ್ತೇ ಬಿಡ್ತೀರ, ಆ ರೀತಿಯಾಗಿ ಬಂದಿದೆ ಅಲ್ವಾ, ಸಖತ್ತಾಗಿ ಬಂದಿದೆ. ಇವಾಗ ಎಲ್ಲನೂ ಸೇವ್ ಹಾಕಿದ್ದೀನಿ. ಇವಾಗ ಟೇಸ್ಟ್ ಹೇಗಿದೆ ಅಂತ ನೋಡೋಣ ಬನ್ನಿ. ನೋಡಿ, ಟೇಸ್ಟ್ ಹೇಗಿದೆ ಅಂತ ನೋಡೋಣ ಬನ್ನಿ. ಟೇಸ್ಟ್ ಅಂತೂ ನೋಡಿ ಸೂಪರಾಗಿ ಬಂದಿದೆ. ತಿಂದರೆ ಇನ್ನೊಮ್ಮೆ ಇನ್ನೊಮ್ಮೆ ಇದೇ ರೀತಿಯಾಗಿ ಮಾಡ್ಕೊಂಡು ತಿನ್ಬೋದಂತ ಅನಿಸುತ್ತೆ. ನಿಮಗೆ ಇದು ರೆಸಿಪಿ ಇಷ್ಟ ಆಗಿದ್ದರೆ ತಪ್ಪದೇನೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಮತ್ತು ನೀವು ಒಮ್ಮೆ ನಿಮ್ಮ ಮನೇಲಿ ಈ ರೀತಿ ಮಾಡಿದರೆ ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಮತ್ತು ಈ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತು ಬಾಜು ಇರೋ ಬೆಲ್ ಬಟನನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ನಮ್ಮ ಹೆಚ್ಚಿನ ವಿಡಿಯೋಗಳಿಗಾಗಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸು ಕೂಡ ಈ ಲಿಂಕನ್ನು ಶೇರ್ ಮಾಡಿ. Thank you so much all of you.